Government is giving chambu to people of Karnataka.
ಕಳೆದ ವಿಧಾನಸಭಾ ಚುನಾವಣೆಗೆ ಮೊದಲು ತನ್ನ ವಿಭಿನ್ನ ಅಭಿಯಾನಗಳ ಮೂಲಕ ಬಿಜೆಪಿಗೆ ಶಾಕ್ ಕೊಟ್ಟಿದ್ದ congress ಈ ಬಾರಿಯೂ ಬಿಜೆಪಿಗೆ ಅಚ್ಚರಿಯ ಏಟು ನೀಡುತ್ತಲೇ ಇದೆ. ಶುಕ್ರವಾರ ಎಲ್ಲಾ ಪ್ರಮುಖ ದಿನಪತ್ರಿಕೆಗಳಲ್ಲಿ ಪ್ರಕಟವಾದ ಮುಖಪುಟ ಜಾಹೀರಾತು ಎಲ್ಲರ ಗಮನ ಸೆಳೆದಿತ್ತು ಮಾತ್ರವಲ್ಲ, ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ದೊಡ್ಡ ಚೊಂಬಿನ ಚಿತ್ರವೇ ಪ್ರಧಾನವಾಗಿ ಕಾಣುವ ಜಾಹೀರಾತಿನಲ್ಲಿ ಮೋದಿ ಸರ್ಕಾರ karnatakaಕ್ಕೆ ಕೊಟ್ಟಿದ್ದು ಚೊಂಬು ಮಾತ್ರ ಎಂದು ಬಿಂಬಿಸಲಾಗಿತ್ತು. bjp ಆ ಜಾಹೀರಾತಿನ ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರನ್ನು ನೀಡಿತ್ತು. ಆದರೆ congress ಮಾತ್ರ ಇನ್ನಷ್ಟು ಅಗ್ರೆಸಿವ್ ಆಗಿಯೇ bjp ವಿರುದ್ಧ ಪ್ರಚಾರ ಹೋರಾಟಕ್ಕೆ ಇಳಿದಿದೆ. ಶನಿವಾರ ಎಲ್ಲಾ ಪತ್ರಿಕೆಗಳ ಮುಖಪುಟದಲ್ಲಿ Congressನಿಂದ ಇನ್ನೊಂದು ಜಾಕೆಟ್ ಜಾಹೀರಾತು ಪ್ರಕಟವಾಗಿದೆ. ಅಚ್ಚೇ ದಿನಗಳೆಲ್ಲ ದೌರ್ಭಾಗ್ಯದ ದಿನಗಳು ಎಂದೇ ದೊಡ್ಡ ಶೀರ್ಷಿಕೆ ಇರುವ ಈ ಜಾಹೀರಾತಿನಲ್ಲಿ ಮೋದಿ ಸರ್ಕಾರ ಬಂದ ಮೇಲೆ ಆಗಿರುವ ಬೆಲೆ ಏರಿಕೆ ಬಗ್ಗೆ ಮತದಾರರಲ್ಲಿ ಜಾಗೃತಿ ಮೂಡಿಸಲು ಪ್ರಯತ್ನಿಸಲಾಗಿದೆ. ಮಧ್ಯದಲ್ಲಿ ಮೋದಿಯವರನ್ನೇ ಹೋಲುವ, ಆದರೆ ಮುಖ ಗುರುತಿಸಲು ಕಾಣದ ಮನುಷ್ಯ ಆಕೃತಿ ಒಂದು ಕೇಸರಿ ಶಾಲು ಹಾಕಿಕೊಂಡು ನಡೆದು ಬರುವ ಕಪ್ಪು ಚಿತ್ರವಿದೆ. ಅದರ ಸುತ್ತಲೂ 6 ಪ್ರಮುಖ ವಸ್ತುಗಳ ಬೆಲೆ ಏರಿಕೆಯಾಗಿರುವ ಬಗ್ಗೆ ಮಾಹಿತಿ ಇದೆ. ಪೆಟ್ರೋಲ್ ಲೀಟರ್ಗೆ 100 ರೂಪಾಯಿ, ಡೀಸೆಲ್ ಲೀಟರ್ಗೆ 85 ರೂಪಾಯಿ, ಗ್ಯಾಸ್ ಸಿಲಿಂಡರ್ ಒಂದಕ್ಕೆ 1100 ರೂಪಾಯಿ, ಅಡುಗೆ ಎಣ್ಣೆ ಲೀಟರ್ಗೆ 180 ರೂಪಾಯಿ, ತೊಗರಿಬೇಳೆ ಕೆಜಿಗೆ 200 ರೂಪಾಯಿ ಹಾಗೂ ಟೀ ಪುಡಿ ಕೆಜಿಗೆ 300 ರೂಪಾಯಿ ಆಗಿದೆ ಎಂದು ಮತದಾರರಿಗೆ ನೆನಪಿಸಲಾಗಿದೆ. ಜೊತೆಗೆ bjp ಸೋಲಿಸಿ ಬೆಲೆ ಏರಿಕೆ ನಿಲ್ಲಿಸಿ ಎಂದು ಹೇಳಲಾಗಿದೆ. ಚುನಾವಣೆ ಹಿನ್ನೆಲೆಯಲ್ಲಿ ಮತದಾರರನ್ನು ಸೆಳೆಯಲು ಹಾಗೂ ಬಿಜೆಪಿಯ ದುರಾಡಳಿತದ ಬಗ್ಗೆ ಜನರಿಗೆ ಮನವರಿಕೆ ಮಾಡಲು karnataka ರಾಜ್ಯ congress ಹೀಗೆ ತೀರಾ ವಿಭಿನ್ನ ಹಾಗೂ ಬೋಲ್ಡ್ ಜಾಹೀರಾತುಗಳ ಮೂಲಕ ಗಮನ ಸೆಳೆಯುತ್ತಿದೆ. ಶುಕ್ರವಾರದ congress ಜಾಹೀರಾತಿಗೆ ಶನಿವಾರ bjp ತಿರುಗೇಟು ಕೊಡುವ ಏನಾದರೂ ಬೇರೆ ಜಾಹೀರಾತು ಪ್ರಕಟಿಸಬಹುದು ಎಂಬ ನಿರೀಕ್ಷೆ ಇತ್ತು. ಆದರೆ bjp ಈ ಬಾರಿ ಸ್ವಲ್ಪ ರಕ್ಷಣಾತ್ಮಕ ಆಟವನ್ನೇ ಆಡುವ ಸ್ಥಿತಿಯಲ್ಲಿ ಇದ್ದ ಹಾಗೆ ಕಾಣುತ್ತಿದೆ. ಜನರ ಬದುಕಿನ ಕಹಿ ವಾಸ್ತವಗಳ ವಿಷಯದಲ್ಲಿ ಗಟ್ಟಿಯಾಗಿ ಮಾತಾಡಲು bjp ಬಳಿ ಈಗ ದೊಡ್ಡ ಅಸ್ತ್ರವೂ ಇಲ್ಲ. ಅದರದ್ದೇನಿದ್ರೂ ಭಾವನಾತ್ಮಕ ವಿಷಯಗಳಲ್ಲೇ ಪಾರಮ್ಯ. ಶನಿವಾರ ಮತ್ತೆ Congressನಿಂದಲೇ ಭರ್ಜರಿ ಹೊಡೆತ ಕಂಡುಬಂದಿದೆ. ಸದ್ಯಕ್ಕಂತೂ bjp ಚುನಾವಣಾ ಆಯೋಗಕ್ಕೆ ದೂರು ನೀಡಿ ಕ್ಷೇತ್ರ ರಕ್ಷಣೆಯನ್ನಷ್ಟೇ ಮಾಡುತ್ತಿದೆ. ರಾಜ್ಯದಲ್ಲಿ ಮೊದಲ ಹಂತದ ಚುನಾವಣೆಗೆ ಇನ್ನು ಕೇವಲ 6 ದಿನಗಳಿವೆ. bjp ಹೇಗೆ congress ಆರೋಪಕ್ಕೆ ತಿರುಗೇಟು ನೀಡಬಹುದು ಎಂದು ಕಾದು ನೋಡಬೇಕು.